ಏನೋ ಸಿಂಹ ಅಂತ ಹೇಳಿದ್ರಿ, ಮರ್ತೇ ಹೋಯ್ತು.
ಸರ್, ನಿಮ್ಮ ವಾಯ್ಸ್ ಕೇಳ್ತಾ ಇಲ್ಲ.
ನಿಮ್ಮ ಮ್ಯಾನೇಜರ್ ಒಬ್ಬರು ಸಿಂಹ ಅಂತ ಹೇಳಿದ್ರೆ, ಫುಲ್ ನೇಮ್ ಮರ್ತೇ ಹೋದೆ ನಾನು.
ಗುರು ನರಸಿಂಹ ಅಂತ.
ಗುರು ನರಸಿಂಹ, ಗುರು ನರಸಿಂಹ, ರಾಹುಲ್ ಗುರು ನರಸಿಂಹ. ಓಕೆ, ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ನನಗೆ ಅವಾಗವಾಗ ಹೆಸರು ಮರ್ತೋಗ್ಬಿಡುತ್ತೆ, ಹೆಸರು ಕರೆಕ್ಟಾಗಿ ನೆನಪಿರಲ್ಲ. ಸೊ ಮ್ಯಾಟ್ರು ಇದು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಗುರು ನರಸಿಂಹ ಅಂತ ಹೇಳ್ಬಿಟ್ಟು ಒಬ್ಬರು ಇದ್ದಾರೆ KTM ಶೋರೂಮಲ್ಲಿ. ಅವ್ರ ಮ್ಯಾನೇಜರು ಅಥವಾ ಯಾರೋ ಗೊತ್ತಿಲ್ಲ, ಅವ್ರ ಹೆಸರು ಹೇಳಿ ಬಂದ್ಬಿಟ್ಟು ನಿಮ್ಮ ಕೆಲಸ ಎಲ್ಲ ಆಗ್ಬಿಡುತ್ತಂತ. ಸೊ ಅದಕ್ಕೋಸ್ಕರ ನಾನು KTM ಶೋರೂಮ್ಗೆ ಬಂದಿದ್ದೀನಿ. ನನಗೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಬೈಕ್ ಸಿಗಲಿಲ್ಲ 250. ಇಲ್ಲಿ ಎಷ್ಟೊಂದು 250ಗಳು ನಿಂತುಬಿಟ್ಟಿದ್ದಾವೆ. ಇದರಲ್ಲಿ ಒಂದು ಬೈಕ್ ಆದರೂ ಕಳಿಸ್ಕೊಡ್ಬೇಕಲ್ವಾ?
ಅವ್ರು ಬೆಳೀತಾ ಇದ್ದಾರೆ ಅಂತ ಅವ್ರಿಗೆ.
ಇದೇ ನಮಗೆ ಬೇಜಾರಾಗಿದ್ದಂಥ ವಿಷಯ. ಯಾಕಂದರೆ ರಿವ್ಯೂ ಮಾಡೋದಕ್ಕೋಸ್ಕರನೇ ನಾನು ಹತ್ತತ್ರ ಒಂದು 12 ಕಿಲೋಮೀಟ್ರ್ ದಾಟಿ ಬಂದಿದ್ದೀನಿ.
ಖುಲ್ಜಾ ಸಿಮ್ ಸಿಮ್.
ಸೊ ನಮಸ್ಕಾರ ಗೈಸ್, ಆ್ಯಕ್ಚುಲಿ ನಮ್ಮ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಇವತ್ತು ನಾನಿದ್ದೀನಿ KTM ಶೋರೂಮಲ್ಲಿ. ಸೊ ಮ್ಯಾಟ್ರ್ ಏನಪ್ಪ ಅಂತ ಹೇಳಿದ್ರೆ ಮಿಷನ್ ಸಕ್ಸಸ್ಫುಲ್. ಆ್ಯಕ್ಚುಲಿ ನನಗೆ ಟೆಸ್ಟೆಡ್ ಗಾಡಿ ಬೇಕಾಗಿತ್ತು. ಇವತ್ತು ನಾನು ಪ್ರತಿ ವಿಡಿಯೋದಲ್ಲಿ ತುಂಬ ಜನ ಕೇಳ್ತಾ ಇದ್ದಂಥ ಡ್ಯೂಕ್ 250 ಬಂದ್ಬಿಟ್ಟು ನನ್ನ ಹತ್ರ ಇದೆ. ಇವತ್ತು ಡ್ಯೂಕ್ 250 ಟೆಸ್ಟೆಡ್ ಬೈಕ್ನ ರಿವ್ಯೂ ಮಾಡೋದಾ? ರೆಕಾರ್ಡ್ ಆಗ್ತಾ ಇದೆಯಾ? ಓಕೆ, ರೆಕಾರ್ಡ್ ಆಗ್ತಾ ಇದೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ನಿಮಗೆ ಹೊಸದಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಸೊ ಈ ಪವರ್ ಫಿಗರ್ನ ನೋಡೋದಕ್ಕಿಂತ ಮುಂಚೆ ಈ ಬೈಕ್ ಫಿಗರ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ, ತುಂಬ ಕಾಂಪ್ಯಾಕ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಗಾಡಿ ಲುಕ್ಸ್ ಅಬ್ಸಲ್ಯೂಟ್ಲಿ ಸ್ಟನ್ನಿಂಗ್ ಅಂತ. ಸೊ ಈ ರೇಂಜಿಗೆ ಮಸ್ತಾಗಿ ಕಾಣಿಸುತ್ತೆ.
ನಾನಿವತ್ತು ತುಂಬ ಪ್ರಾಬ್ಲಮ್ಗಳ ಮಧ್ಯೆ ನಿಮಗೋಸ್ಕರ ಡ್ಯೂಕ್ 250ನ ನಾನು ರಿವ್ಯೂ ಮಾಡೋದಕ್ಕೆ BTMಗೆ ಬಂದಿದ್ದೆ. ಸೊ ನಾನು ಬಂದಿರೋದನ್ನ ಬಿಟ್ಟು BTMಲ್ಲಿರುವಂಥ ಯಾವುದೋ ಚಿಕ್ಕ ಗಲ್ಲಿಗೆ. ಸೊ ಇವಾಗ ನನ್ನ ಕೈಲಿ ಗಾಡಿ ಇದೆ, ಈ ಗಾಡಿ ಓಡಿಸೋದಕ್ಕೆ ಹೆಂಗಿದೆ, ಮತ್ತು ಗ್ರಿಪ್ ಹೆಂಗಿದೆ ರೋಡ್ ಮೇಲೆ, ಮತ್ತು ಈ ಗಾಡಿ ಫಸ್ಟ್ ಇಂಪ್ರೆಷನ್ ಏನು ಅನ್ನೋದನ್ನೆಲ್ಲ ಬಂದ್ಬಿಟ್ಟು ನಿಮಗೆ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ. ಸೊ ಈ ಗಾಡಿ ಪವರ್ ಫಿಗರ್ ನೋಡಿದ್ರೆ ನಿಮಗೆ ಒಂದು 30 BHP power ಬಂದ್ಬಿಟ್ಟು ಸಿಗುತ್ತೆ. ಟಾರ್ಕ್ ಬಂದ್ಬಿಟ್ಟು 25 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಮತ್ತು ಈ ಗಾಡಿ ಪವರ್ ಫಿಗರ್ನ ನೋಡಿದ ಮೇಲೆ ಈ ಗಾಡಿ ಫಿಗರ್ನ ಬಂದ್ಬಿಟ್ಟು ನಿಮಗೆ ತೋರಿಸ್ಲೇಬೇಕು. ಈ ಗಾಡಿ ತುಂಬ ಕಾಂಪ್ಯಾಕ್ಟಾಗಿ ಅಂತ ಅನ್ಸುತ್ತೆ. ಯಾರಾದರೂ ಈ ಗಾಡಿ ಓಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ರೋಡಲ್ಲಿ ಒಂದು ಸೆಕೆಂಡ್ ತಿರುಗಿ ನೋಡ್ತಾರೆ. ಯಾಕೆಂದರೆ ಈ KTMಗೆ ಇರೋವಂಥ ಒಂದು ಫ್ಯಾನ್ ಬೇಸ್ ಹಂಗಿದೆ ಮುಂಚೆಯಿಂದನೂ ಕೂಡ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಇದನ್ನೆಲ್ಲಾನು ಸೈಡ್ಗಿಟ್ರೆ ಈ ಗಾಡಿ ರೋಡ್ ಪ್ರೆಸೆನ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿರಿ. ಬ್ರೇಕಿಂಗ್ ಮಾತ್ರ ಅಲ್ಟಿ. ಈ ಗಾಡಿ ಬಂದು ಟೆಸ್ಟೆಡ್ಗೆ ಇಟ್ಟಿರೋದ್ರಿಂದ KTM showroom ಅವರು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನನಗೆ ಕ್ಲಚ್ಚು ಕೂಡ ಸ್ವಲ್ಪ ಸ್ಮೂತ್ ಅಂತ ಅನಿಸ್ತು. ಇವಾಗ ಈ ಗಾಡಿಯ ಬ್ರೇಕಿಂಗ್ನ ಟೆಸ್ಟ್ ಮಾಡೋದಾ? ಈ ಗಾಡಿನಲ್ಲಿ ನಿಮಗೆ ಡ್ಯುಯಲ್ ಚಾನಲ್ ABS ಸಿಗುತ್ತೆ. ಆಬ್ವಿಯಸ್ಲಿ ನೀವೇನಾದರೂ ಆಫ್ ರೋಡಿಂಗ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ಡ್ರಿಫ್ಟ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ವೀಲಿ ಹೊಡಿತಾ ಇದ್ದೀರಾ ಅಂತ ಹೇಳಿದ್ರೆ ಒಂದು ABSನ ಬಂದ್ಬಿಟ್ಟು ನೀವು ಆಫ್ ಮಾಡ್ಕೋಬೋದು.
ನೀವು ಬೇಕಾದರೆ ಒಂದನ್ನ ಡಿಆಕ್ಟಿವೇಟ್ ಮಾಡ್ಕೋಬೋದು. ಹೇಗೆ ಅಂದರೆ ಈ ಥರ. ಸೊ ರೇರ್ ABS ಬಂದ್ಬಿಟ್ಟು ಆಫ್ ಆಗುತ್ತೆ.
ಅಂದರೆ ಸಿಂಗಲ್ ABSನಾಗಿ ನೀವು ಕನ್ವರ್ಟ್ ಮಾಡ್ಕೋಬೋದು ನಿಮ್ಮ ಗಾಡಿನ. ಡ್ಯುಯಲ್ ಚಾನಲ್ ABS ಮಾತ್ರ ಮಸ್ತಾಗಿ ವರ್ಕ್ ಆಗ್ತಾ ಇದೆ. So far no problem. Dual channel ABS ಇದೆ ಅಂತ ಹೇಳಿದ್ರೆ ಟೆನ್ಷನ್ ಫ್ರೀಯಿಂದ ಇರ್ಬೋದು ನೀವೇನಾದರೂ ಸಿಟಿನಲ್ಲಿ ಓಡಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ. ಎಸ್ಪೆಷಲಿ ಸಿಟಿನಲ್ಲಿ ಏನಕ್ಕೆ ಅಂತ ಹೇಳಿದ್ರೆ ಈಗ ನೋಡಿ, ಇನ್ ಕೇಸ್ ಇವ ಅಂಕಲ್ ನೋಡಿದ್ರಾ, this is Y ನನಗೆ ಒಂದು ಒಳ್ಳೆ ಎಂಟಿ ರೋಡ್ ಸಿಕ್ಕಿಲ್ಲ ಆ್ಯಕ್ಚುಲಿ ಗಾಡಿ ಫುಲ್ ಪೊಟೆನ್ಷಿಯಲ್ನ ಚೆಕ್ ಮಾಡೋಣ ಅನ್ನೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಬ್ಯಾಂಗ್ಳೂರಲ್ಲಿ ಓಡಿಸ್ಬೇಕು ಅಂತ ಹೇಳಿದ್ರೆ ನೋಡಿದ್ರಾ, ಗಾಡಿ ಬರೋದನ್ನ ನೋಡಿಬಿಟ್ಟೆ ವೀಡಿಯೋದಲ್ಲಿ ಬರಲಿ ಅಂತ ಹೇಳ್ಬಿಟ್ಟು ಆಗ್ತೀನಿ ಆಗ್ತೀನಿ, ಸಮಾಧಾನ ಸಮಾಧಾನ. ಸೊ ಹೈವೇನಲ್ಲಿ ಅಥವಾ ನೀವೇನಾದರೂ ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಬ್ರೇಕ್ ಹಿಡಿಯೋದು ಕಮ್ಮಿ ಅಲ್ವಾ. ಸೊ ಸಿಟಿನಲ್ಲೇ ಬೇಕಾಗಿರೋದು ನಿಮಗೆ ಆ್ಯಕ್ಚುಲಿ. ಈ ಶೋರೂಮ್ ಬಂದ್ಬಿಟ್ಟು ಲೊಕೇಟ್ ಆಗಿರೋದು ಹಾರ್ಟ್ ಆಫ್ the city ಅಂದರೆ BTM ಅಲ್ಲಿ. BTM ನೀವು ಎಲ್ಲೇ ಇಲ್ಲಿಂದ ಒಂದು 5 ಕಿಲೋಮೀಟರ್ ಸರೌಂಡಿಂಗ್ ಎಲ್ಲೇ ಹೋದ್ರೂ ಕೂಡ ಒಂದು ಖಾಲಿ ರೋಡ್ ಅನ್ನೋದು ಸಿಗಲ್ಲ. ಅಂದರೆ ಆಫ್ ರೋಡಿಂಗ್ ಮಾಡಬೇಕಂದ್ರೆ ಹೇಳಿ ಸಖತ್ತಾಗಿರುವಂಥ ರೋಡ್ಗಳು ಸಿಗುತ್ತೆ, ವಿಚಿತ್ರ ವಿಚಿತ್ರವಾಗಿರುವಂಥ ರೋಡ್ಗಳು ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡೋಕೆ ಆಗದೆ ಇರೋಂಥ ರೋಡ್ಗಳೆಲ್ಲ ಸಿಗುತ್ತೆ. ಬೆಟ್ಟಗಳ ಹತ್ರ ಹೋದ್ರೂ ಕೂಡ ಈ ಥರ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು ನಿಮಗೆ ಸಿಗಲ್ಲ, ಆ ಥರದ್ದೆಲ್ಲ ಸಿಕ್ಬಿಡುತ್ತೆ. ಬಟ್ ಒಂದು ಎಂಟಿ ರೋಡ್ ಬಂದ್ಬಿಟ್ಟು ನಿಮಗೆ ಸಿಗಲ್ಲ. ಓಕೆ, ಇವಾಗ ಸ್ಟ್ರೀಟ್ ಮೋಡಲ್ಲಿ ಇತ್ತು ಆ್ಯಕ್ಚುಲಿ. ನಾನು ಇದರಲ್ಲಿ ಇವಾಗ ನಾನು ಸ್ಟ್ರೀಟ್ ಮೋಡಿಂದ ಟ್ರ್ಯಾಕ್ ಮೋಡ್ಗೆ ಹಾಕೊಳ್ತೀನಿ. ಟ್ರ್ಯಾಕ್ ಮೋಡ್ಗೆ ಹಾಕ್ಕೊಂಡು ಓಡಿಸಿ ನೋಡೋಣ. ಆ್ಯಕ್ಚುಲಿ
ಡ್ಯೂಕ್ 390 ತರಾನೇ ಒಂದು ಮಸ್ತಾಗಿರೋಂಥ ಒಂದು ಒಳ್ಳೆ ಕ್ವಾಲಿಟಿ ಇರುವಂತ ಸ್ವಿಚ್ ಕೊಟ್ಟಿದ್ದಾರೆ. ಇದರಲ್ಲಿ ರೈಡಿಂಗ್ ಬಂದ್ಬಿಟ್ಟು ನಿಮ್ಗೆ ಎರಡು ಟೈಪ್ ರೈಡಿಂಗ್ ಮೂಡ್ಸ್ ಬಂದ್ಬಿಟ್ಟು ಸಿಗುತ್ತೆ. ಸೊ ಮೊದಲನೇದು ನಿಮ್ಗೆ ನೋಡಿದ್ರೆ ರೈಡಿಂಗ್ ಮೂಡ್ ನ ಇಲ್ಲೇ ನಾವು ಸ್ವಿಚ್ ಮಾಡ್ಕೋಬಹುದು. ಈಗ ನಾನು ರೈಡಿಂಗ್ ಮೋಡ್ ಹೋಗ್ತಾ ಇದ್ರೆ ಒಂದು ಸ್ಟ್ರೀಟ್ ಮೋಡ್ ಇದೆ, ಸಿಟಿನಲ್ಲಿ ಓಡಿಸಬೇಕಾದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಒಂದು street mode. And then obviously track mode. Actually ನೀವೇನಾದ್ರೂ ಲಾಂಗ್ ಎತ್ಕೊಂಡು ಹೋಗ್ತಾ ಇದ್ರೆ ಈ ಬೈಕ್ ನ ಫುಲ್ ಪೊಟೆನ್ಷಿಯಲ್ ನ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಟ್ರ್ಯಾಕ್ ಮೋಡ್ ಹಾಕೊಳ್ಬಹುದು.
ABS off ಮಾಡ್ಕೊಳ್ಳೋದು ಆನ್ ಮಾಡ್ಕೊಳ್ಳೋದು ಇದರಲ್ಲಿದೆ. ಸೊ ಇಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಟರ್ನ್ ಬೈ ಟರ್ನ್ ನಿಮಗೆ ನ್ಯಾವಿಗೇಷನ್ ಬಂದುಬಿಟ್ಟು ನಿಮಗೆ ಇದರಲ್ಲಿ ಸಿಗುತ್ತೆ. ಬ್ಯಾಕ್ ಹೋಗೋಣ. ಈಗ ಬಂದ್ಬಿಟ್ಟು ಇದು ಟ್ರ್ಯಾಕ್ ಮೋಡಲ್ಲಿದೆ. ಅಂದರೆ ಈ ಗಾಡಿ ಫುಲ್ ಪೊಟೆನ್ಷಿಯಲ್ ಬಂದ್ಬಿಟ್ಟು ನೀವು ಟ್ರ್ಯಾಕ್ ಮೋಡಲ್ಲಿ ನೋಡ್ಬೋದು. ಸೊ ಸ್ಟ್ರೀಟ್ ಮೋಡಲ್ಲಿ ನಿಮಗೆ ಪವರ್ ಬಂದ್ಬಿಟ್ಟು ಇನಿಷಿಯಲ್ ಪವರ್ ಬಂದ್ಬಿಟ್ಟು ಮಸ್ತಾಗಿ ಸಿಗುತ್ತೆ. ಸೊ ಇದೊಂದು ಸ್ಟ್ರೀಟ್ ನೇಕೆಡ್ ಬೈಕ್ ಆಗಿರೋದ್ರಿಂದ ನಿಮಗೆ ಸ್ಟ್ರೀಟಲ್ಲೇ ಒಂದು ಮಜಾ ಗಾಡಿ ಓಡಿಸ್ಬೇಕಾದ್ರೆ. ಸೊ ಈ ಗಾಡಿ ಟಾಪ್ ಸ್ಪೀಡ್ ಬಂದ್ಬಿಟ್ಟು ಹತ್ತತ್ರ 130 ಪ್ಲಸ್ ಹೋಗ್ಬೋದು, 130 ಮೇಲೂ ಕೂಡ ಹೋಗ್ಬೋದು. ಬಟ್ ನಾನು ಪ್ರಿಫರ್ ಮಾಡಲ್ಲ. ಇಲ್ಲೊಂದು ಸ್ವಲ್ಪ ಹುಷಾರಾಗಿರ್ಬೇಕಪ್ಪ, ಗಾಡಿಗಳು ಸರ್ರಾ ಬುರ್ರಾ ಅಂತ ಬರ್ತಾ ಇದ್ದಾವೆ.
ಯಾರೇ ಅದು?
ಇವಾಗ ಟ್ರ್ಯಾಕ್ ಮೋಡಿಗೆ ಹಾಕ್ಕೊಂಡಿದ್ದೀನಿ ಗಾಡಿನ. ಬ್ರೇಕ್ ಓಪ್ಪ, ಬ್ರೇಕ್ ಗಾಡಿ ಸ್ವಲ್ಪ ಸ್ಕಿಡ್ ಆಯ್ತು ಆ್ಯಕ್ಚುಲಿ. ಯಾವಾಗಲೂ ಬ್ರೇಕ್ ಹಿಡಿಬೇಕಾದ್ರೆ ಎರಡು ವಿಷಯ ತಲೆಯಲ್ಲಿ ಇಟ್ಕೋಬೇಕು. ಏನಪ್ಪ ಅಂತ ಹೇಳಿದ್ರೆ, ಬ್ರೇಕ್ ಹಿಡಿಬೇಕಾದ್ರೆ ಈ ಬ್ರೇಕಿಂಗ್ ಏನಿದೆ, ಈ ಬ್ರೇಕಿಂಗ್ ಪ್ಯಾಡ್ಗಳು ಅಥವಾ ಈ ಬ್ರೇಕಿಂಗ್ ಸಿಸ್ಟಮ್ ಏನಿದೆ, ಬೈಬ್ರಿ ಹಾಕ್ತಿರೋ ಅಥವಾ ಬ್ರೆಂಬೋ ಹಾಕ್ತಿರೋ ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಅದ್ರ ಜೊತೆಗೆ ಇನ್ನೊಂದು ತುಂಬ ದೊಡ್ಡ ಮ್ಯಾಟ್ರ್ ಆಗೋದೇನಪ್ಪ ಅಂತ ಹೇಳಿದ್ರೆ ನಿಮ್ಮ ಬೈಕಿನ ಟೈಯರು MRF
ಆಯ್ತು, ಆಮೇಲೆ
ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ನಿಮಗೆ ಹಿಂದ್ಗಡೆ ಸಿಗುವಂಥ ಟೈರ್ ಬಂದ್ಬಿಟ್ಟು 17 inch 150 section MRF tyre ಸಿಗುತ್ತೆ. ಫ್ರಂಟಲ್ಲೂ ಕೂಡ ಸೇಮು, ಆದರೆ ನಿಮಗೆ ಫ್ರಂಟಲ್ಲಿ 110 ಸೆಕ್ಷನ್ ಬಂದ್ಬಿಟ್ಟು ಟೈರ್ ಸಿಗುತ್ತೆ. ಗಾಡಿನ ನಾನು ಆಫ್ ಮಾಡಲ್ಲ. ಸೈಡ್ ಸ್ಟ್ಯಾಂಡ್ ಆನ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಇಂಡಿಕೇಟರ್ ಬಂದ್ಬಿಟ್ಟು ಇದ್ರಲ್ಲಿ ಸಿಗುತ್ತೆ.
ಈ ಸೈಡ್ ಸ್ಟ್ಯಾಂಡ್ ತೆಗೆದ್ರೆ ಈ ಇಂಡಿಕೇಟರ್ ಹೋಗ್ಬಿಡುತ್ತೆ. ಇದರಲ್ಲಿ ಫ್ಯೂಲ್ ಇಂಡಿಕೇಟರ್ ಇದೆ, RPM indicator ಇದೆ, ಮತ್ತೆ ಇದರಲ್ಲಿ ನ್ಯೂಟ್ರಲ್ ಇಂಡಿಕೇಟರ್ ಇದೆ, ಮತ್ತೆ ಇದರಲ್ಲಿ ಯಾವ ಮೋಡ್ ಅನ್ನೋದಿದೆ, ಮತ್ತೆ ಇದರಲ್ಲಿ ಗೇರ್ ಇಂಡಿಕೇಟರ್ ಸಹ ಇದೆ.
ಸೊ ನನಗೆ ಸಿಕ್ಕಿರೋದು 1 ಇಯರ್ ಹಳೆ ಗಾಡಿ ಅಂತ ಅನ್ಕೊಂತೀನಿ. ಪವರ್ ಫಿಗರ್ ಎಲ್ಲ ಬಂದ್ಬಿಟ್ಟು ಸೇಮ್ ಇದೆ. ಅಪ್ಗ್ರೇಡ್ ಮಾಡಿರೋ ವರ್ಷನಲ್ಲಿ ನಿಮಗೆ LED DRLs ಬಂದ್ಬಿಟ್ಟು ಸಿಗುತ್ತೆ. ಅನ್ಫಾರ್ಚುನೇಟ್ಲಿ ನನಗೆ ಹೊಸ ಗಾಡಿ ಬಂದ್ಬಿಟ್ಟು ಟೆಸ್ಟ್ ರೈಡ್ಗೆ ಸಿಗಲಿಲ್ಲ. ಕಸ್ಟಮರ್ ಗಾಡಿಗಳು ಇದೆ ಅಂತ ಹೇಳಿದ್ರು. ಸೊ ಅವ್ರು ಕೊಡೋದಕ್ಕೂ ರೆಡಿ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಸೋಫಾರ್ ಇಲ್ಲಿವರೆಗೂ ರಿವ್ಯೂ ಮಾಡೋದಕ್ಕೆ ಆರಿಸ್ಕೊಳ್ತಾ ಇರೋದಂತ ಹೇಳಿದ್ರೆ ಟೆಸ್ಟೆಡ್ ಗಾಡಿಗಳು ಮಾತ್ರ. ಯಾಕೆ ಅಂತ ಹೇಳಿದ್ರೆ ಅವರು ಗಾಡಿನ ಕರೆಕ್ಟಾಗಿ ಮೇಂಟೈನ್ ಮಾಡಿರ್ತಾರ ಅನ್ನೋ ಒಂದು ಕಾರಣಕ್ಕೋಸ್ಕರ. ಓಕೆ, ಹಾರನ್ ಬಂದ್ಬಿಟ್ಟು ಆ ರೇಂಜ್ಗೇನಿಲ್ಲ ಆ್ಯಕ್ಚುಲಿ. ಹಾರನ್ ಬಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ನನಗನ್ನಿಸ್ತು. ಇನ್ನೊಂದು ಸ್ವಲ್ಪ ಜೋರಾಗಿರಬೇಕಾಗಿತ್ತು. ಯಾಕೆಂದರೆ ಬ್ಯಾಂಗ್ಳೂರಲ್ಲಿ ನಮ್ಮ ಜನ ಜಾಗ ಬಿಡಲ್ಲ. ನೀವು ಗಾಡಿನ ನಿಲ್ಲಿಸಿದಾಗ ಹಾರನ್ ಸೌಂಡ್ನ ಕೇಳಿದ್ರೆ ಸೊ ಡೀಸೆಂಟ್ ಅನ್ಸುತ್ತೆ. ಬಟ್ ಓಡಿಸ್ಬೇಕಾದ್ರೆ ನೀವು ಹಾರನ್ ಸೌಂಡ್ನ ಕೇಳಿದ್ರೆ ಇನ್ನೊಂದು ಸ್ವಲ್ಪ ಲೌಡ್ ಆಗಿರಬೇಕಾಗಿತ್ತು ಅಂತ ಅನ್ಸುತ್ತೆ.
ನಾನು ಹೇಳ್ದೆ ಅಲ್ಲ.
ಈ ಗಾಡಿನಲ್ಲಿರುವಂಥ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಅಂತ ಹೇಳಿದ್ರೆ ನಿಮಗೆ 14.3 ಲೀಟರ್ ಫ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು ಈ ಗಾಡಿನಲ್ಲಿ ನಿಲ್ಲಿಸುತ್ತೆ.
30 ಕಿಲೋಮೀಟರ್ಸ್ ಬರುತ್ತೆ ಮೈಲೇಜ್.
30 ಕಿಲೋಮೀಟರ್ಸ್.
ಹೈವೇಲಿ ಇನ್ನೊಂದು 3 ಕಿಲೋಮೀಟರ್ಸ್, 4 ಕಿಲೋಮೀಟರ್ಸ್ ಎಕ್ಸ್ಟ್ರಾ ಬರುತ್ತೆ ನಿಮಗೆ.
ಎಕ್ಸ್ಟ್ರಾ ಬರುತ್ತೆ.
ಒಂದು 30 ಕಿಲೋಮೀಟರ್ ಬಂದ್ಬಿಟ್ಟು ನಿಮಗೆ ಈ ಗಾಡಿ ಮೈಲೇಜ್ನ ಕೊಡುತ್ತೆ. ಅಂದರೆ ಅದು ನೀವು ಓಡಿಸೋದ್ರ ಮೇಲೆ ಡಿಪೆಂಡು. ಡ್ಯೂಕ್ 250ಗೂ ಮತ್ತು 390ಗೂ ಈಗ ಏನು ಚೇಂಜಸ್ ಇದೆ?
Sir, traction control, cruise control, suspension adjustable plus modes.
okay, ಇದರಲ್ಲಿ ಬಂದ್ಬಿಟ್ಟು ಟ್ರ್ಯಾಕ್ ಮೋಡು ಆಮೇಲೆ ಸ್ಟ್ರೀಟ್ ಮೋಡ್ ಎರಡಿದೆ.
Track mode, mode ಮಾತ್ರ ಅದರಲ್ಲಿ ರೈನ್ ಮೋಡ್ ಇನ್ಕ್ಲೂಡ್ ಆಗುತ್ತೆ.
ಸೊ ಮ್ಯಾಟ್ರ್ ಏನಪ್ಪ, ಎಲ್ಲಿಗೆ ಬಿಟ್ಟಿದೆ ನನ್ನ ಟಾಪಿಕ್ಕು? ಅವ್ರು ಏನು ಹೇಳ್ತಾ ಇದ್ರು ಅಂತ ಹೇಳಿದ್ರೆ ನಿಮಗೆ ಸಸ್ಪೆನ್ಷನ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ನಾನು ಇಷ್ಟೊತ್ತವರೆಗೂ ಈ ಗಾಡಿನ ಓಡಿಸ್ದೆ. ಈ ಗಾಡಿ ಸಸ್ಪೆನ್ಷನ್ ಬಂದ್ಬಿಟ್ಟು ಹೆಂಗಿದೆ ಅಂತ ಹೇಳಿದ್ರೆ, ಈಗ ಗಾಡಿನ ಆಫ್ ರೋಡ್ಗೆ ಎತ್ಕೊಂಡ್ಬಂದಿದ್ದೀನಿ, ನೋಡೋಣ ಆಫ್ ರೋಡಿಂಗಲ್ಲಿ ಹೆಂಗಿರುತ್ತೆ ಅಂತ. ಸೊ ಸಸ್ಪೆನ್ಷನ್ ನೀವು ನೋಡಿದ್ರೆ ಆಫ್ ರೋಡಿಂಗಲ್ಲಿ ಟುಮುಕ್ ಟುಮುಕ್.
ಯಾವ ಕನ್ನಡನ ಇದು?
ಬ್ಯಾಂಗ್ಳೂರಲ್ಲಿ ಒಂದು ಆಫ್ ರೋಡಿಂಗ್ ಮಾಡೋದು ಅಂತ ಹೇಳಿದ್ರೆ ಮಜಾನೇ ಮಜಾ. ಮಜಾ ಅನ್ನೋದಕ್ಕಿಂತ ಈ ಗಾಡಿ ಬಂದ್ಬಿಟ್ಟು ಆಫ್ ರೋಡಿಂಗ್ ಮಾಡೋಕ್ಕಾಗಿಲ್ಲದೆ ಇದ್ರೂ ಕೂಡ ಬ್ಯಾಂಗ್ಳೂರ್ ಅಂತ ಹೇಳಿದ್ಮೇಲೆ ಮಲ್ಟಿ ಟಾಸ್ಕಿಂಗ್ ಮಾಡಬೇಕು ಬೈಕ್ಗಳು, ಏನು ಮಾಡೋಕ್ಕಾಗಲ್ಲ. ಓಕೆ, 1 ಸೆಕೆಂಡ್. ಓ ಅಯ್ಯಪ್ಪ, ನಿಮಗೆ ಫ್ರಂಟಲ್ಲಿ USD fork suspension ಬಂದ್ಬಿಟ್ಟು ಸಿಗುತ್ತೆ. USD fork suspension ಅಂತ ಹೇಳಿದ್ರೆ ನಿಮಗೆ ಅಪ್ಸೈಡ್ ಡೌನ್ ಸಸ್ಪೆನ್ಷನ್ನು. ನಿಮಗೆ ರೇರಲ್ಲಿ ಸಿಗುವಂಥ ಸಸ್ಪೆನ್ಷನ್ ಬಂದ್ಬಿಟ್ಟು WP Apex 10 step adjustable monoshock suspension ಬಂದ್ಬಿಟ್ಟು ನಿಮಗೆ ಸಿಗುತ್ತೆ. ಅಯ್ಯಪ್ಪ, ಎಷ್ಟು ಉದ್ದ ಹೆಸರು. ಸೊ WP ಅಂತ ಹೇಳಿದ್ರೆ ವೈಟ್ ಪವರ್ ಅಂತ ಹೇಳ್ಬಿಟ್ಟು, ವೈಟ್ ಪವರ್ ಅಂತ ಹೇಳಿದ್ರೆ ಸಿಂಪಲ್ ಆ್ಯಕ್ಚುಲಿ ಇದಕ್ಕೆ ವೈಟ್ ಸ್ಪ್ರಿಂಗ್ನ ಬಂದ್ಬಿಟ್ಟು ಯೂಸ್ ಮಾಡಿದಾರಲ್ಲ, ಸೊ ಇದು ಬಂದ್ಬಿಟ್ಟು ಅವ್ರು ಎಕ್ಸ್ಟ್ರಾ ಚಾಯ್ಸ್ ಮಾಡಿಕೊಂಡು ಈ ವೈಟ್ ಸ್ಪ್ರಿಂಗ್ನ ಬಂದ್ಬಿಟ್ಟು RC ಅವರು ಆ್ಯಡ್ ಮಾಡೋದಕ್ಕೆ ಅದಕ್ಕೆ WP Apex 10 step adjustable monoshock suspension ಹಬ್ಬ ಅಂತ ಕರೀತಾರೆ ಆ್ಯಕ್ಚುಲಿ. ಸೊ ಇದಿಷ್ಟೇ ಈ ಗಾಡಿಯ ಗೇರ್ ಇಂಡಿಕೇಟರ್ ನೋಡಿ. ಸೊ ಗೇರ್ ಇಂಡಿಕೇಟರ್ ಬಂದ್ಬಿಟ್ಟು ನಿಮಗೆ ಒಂದು ಡೌನು, ಇನ್ನು ಮಿಕ್ಕಿದೆಲ್ಲ up. 6 speed manual gear box. ಅಂದರೆ ನಿಮಗೆ ಈ ಗಾಡಿನಲ್ಲಿ ಸಿಗೋದು 6 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಬಂದ್ಬಿಟ್ಟು ಸಿಗುತ್ತೆ. ಸೊ ಅಪ್ಪ, ಈ ಹೆಲ್ಮೆಟ್ ಹಾಕ್ಕೊಂಡು ಮಾತಾಡೋದು ಸಿಕ್ಕಾಪಟ್ಟೆ ಕಷ್ಟ. ಯಾರಾದರೂ ತುಂಬ ಜನ ಬಂದ್ಬಿಟ್ಟು ರೈಡರ್ಸು ಅವ್ರ ಬೈಕ್ಗಳನ್ನ ಎತ್ಕೊಂಡು ಲಾಂಗ್ ರೈಡ್ ಎತ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಆಫ್ ರೋಡಿಂಗೋಸ್ಕರ ಅವ್ರ ಬೈಕ್ಗಳನ್ನ ಎಲ್ಲೋ ಗುಡ್ಡಗಾಡು ಪ್ರದೇಶಗಳಿಗೆಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಲ್ಲಿ ಎಲ್ಲ ಯಾಕೆ BTM ಅಲ್ಲಿ ಶೋರೂಮ್ ಹಿಂದ್ಗಡೆ ಒಂದು ರೋಡ್ ಇದೆ, ಬನ್ನಿ ಇಲ್ಲಿ ನೋಡಿ ಯಾವ ರೇಂಜಿಗೆ ಸರ್ಕಸ್ ಮಾಡ್ತವ್ರೆ ಅಂತ. ಈ ಗಾಡಿ ಎಕ್ಕುತ್ತಾ? ಆರಾಮಾಗಿ ಎಕ್ಕುತ್ತಾ. ಇವಾಗ ಬಂದಾಗ ನನಗೆ ಹೊಸ ಗಾಡಿ ಸಿಗುತ್ತಾ ಅಂತ ಅಂದ್ಕೊಂಡಿದ್ದೆ, ನಾನು ಗಾಳಿ ಗಾಳಿ ಕೊಟ್ಬಿಟ್ಟವ್ರೆ.
ಇದರಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದರಲ್ಲಿ ಕ್ವಿಕ್ ಶಿಫ್ಟರ್ ಇದೆ. ಇದನ್ನ ಬೇಕಾದ್ರೆ ಆಫ್ ಮಾಡ್ಕೋಬಹುದು, ಆನ್ ಮಾಡ್ಕೋಬಹುದು. ಈಗ ಸದ್ಯಕ್ಕೆ ಆಫ್ ಅಲ್ಲಿ ಇದೆ. Let's on it. Especially KTM bikes ಗಳು ಮಾತ್ರ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಮತ್ತೆ ಬಿಲ್ಡ್ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ. ಯಾವುದೇ ಬೈಕ್ ನೋಡಬಹುದು, ಮಿರರ್ ಮಾತ್ರ ತುಂಬಾ ಸಾಲಿಡ್ ಆಗಿದೆ.
ಈ ಲತ್ತೆ ಟೈಮ್ ಹೆಂಗಿದೆ ಅಂತ ಹೇಳಿದ್ರೆ, ನಾನು ವೀಡಿಯೋ ಮಾಡಬೇಕಾದ್ರೆ ಕೆಲವೊಂದು ಸಲ ಕ್ಯಾಮ್ರಾದಲ್ಲಿ ನಾನು ಮಾತಾಡಿರೋಂಥ ಆಡಿಯೋನೇ ಕ್ಯಾಪ್ಚರ್ ಆಗಿರಲ್ಲ. ಇಲ್ಲ ಅಂತ ಹೇಳಿದ್ರೆ ವೀಡಿಯೋ ಬಂದ್ಬಿಟ್ಟು ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡುತ್ತೆ. ಸೊ ಈ ಥರ ಡಬ್ಬ ನಸೀಬ್ ಬಂದ್ಬಿಟ್ಟು ಯಾರಿಗಿದೆ ಅಂದರೆ ಸೊ ಒನ್ ಆ್ಯಂಡ್ ಓನ್ಲಿ ನನಗೆ ಅನಿಸುತ್ತೆ. ಅಥವಾ ನಾನು ಮಾತಾಡಿರೋಂಥ ಫುಲ್ ಮಾತು ಬಂದ್ಬಿಟ್ಟು ಕ್ಯಾಪ್ಚರ್ ಆಗಿದೆಯಾ, ಇದರಲ್ಲಿ ವೀಡಿಯೋ ಕಟ್ ಆಗಿಲ್ವಾ ಅಂತ ಹೇಳ್ಬಿಟ್ಟು ಅದು ಏನು ದರಿದ್ರನೋ ಗೊತ್ತಿಲ್ಲ. ಈ ರೀಸೆಂಟಾಗಿ ಈ ಥರ ಪ್ರಾಬ್ಲಮ್ ಆಗ್ತಿದೆ. ನಾನು ಅಷ್ಟು ದೂರದಿಂದ ಬಂದು ಕಷ್ಟಪಟ್ಬಿಟ್ಟು ವೀಡಿಯೋ ಮಾಡೋದು, ಇದು ಮಧ್ಯ ಮಧ್ಯದಲ್ಲಿ ಏನೋ ಟೆಕ್ನಿಕಲ್ ಎರರಿಂದ ಕಾಲು ಎತ್ಕೊಂಡ್ಬಿಡೋದು. ಸೊ ಅದೇ ಥರನೇ ಆಗ್ತಾಯಿದೆ.
ಎಕ್ಸ್ಶೋರೂಮ್ ಪ್ರೈಸ್ ಏನಂತ ಹೇಳಿದ್ರಿ? ಪ್ರೈಸ್ ಎಷ್ಟು?
ಎಕ್ಸ್ ಶೋರೂಮ್ ಪ್ರೈಸ್ ಬಂದು 2,29,600 rupees ಬರುತ್ತೆ ನಿಮಗೆ.
So 2,29,600 rupees.
600 rupees.
So ನೀವೇನಾದ್ರೂ 2-2.5 ಲಕ್ಷ ಬಜೆಟಲ್ಲಿ ಒಂದೊಳ್ಳೆ 250 cc ಬೈಕ್ನ ನೋಡ್ತಾ ಇದ್ರ ಅಂತ ಹೇಳಿದ್ರೆ, one of the fastest bike ಬಂದುಬಿಟ್ಟು KTM Duke 250 ಇರ್ಬೋದು. ಆದರೆ ಫಾಸ್ಟೆಸ್ಟ್ 250 cc bike ಬಂದುಬಿಟ್ಟು ಒಂದಿದೆ. ಅದು ಯಾವ ಬೈಕು ಅನ್ನೋದನ್ನ ಬಂದ್ಬಿಟ್ಟು ನೀವು, ಸೊ ನಾನು ಐ ಬಟನಲ್ಲಿ ಹಾಕಿರ್ತೀನಿ, ಅಲ್ಲೋಗಿ ಕ್ಲಿಕ್ ಮಾಡಿ ನೀವು ಆ ಬೈಕ್ ರಿವ್ಯೂನ ನೋಡ್ಬೋದು. ಬರೋಣ, ಸ್ವಲ್ಪ ರೂಲ್ಸ್ನ ಫಾಲೋ ಮಾಡೋಣ ಇದೊಂದ್ಸಲಿ. ಆ ಗಾಡಿಗೆ ಬಂದ್ಬಿಟ್ಟು ಕಾಂಪಿಟೇಷನ್ ಇಲ್ವಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೆ. ಯಾಕಿಲ್ಲ? ಯಾಕಂದರೆ ಮಾರ್ಕೆಟಲ್ಲಿ ಕಾಂಪಿಟೇಷನ್ ಆ ಥರ ಇದೆ ಆ್ಯಕ್ಚುಲಿ. ಇದು ನಮ್ಮ ಬೆಂಗಳೂರಿನ ಹೆಮ್ಮೆಯ ಸಿಲ್ಕ್ ಬೋರ್ಡ್ ಜಂಕ್ಷನ್. ಓಕೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಬಂದ್ಬಿಟ್ಟು ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬ್ಯಾಟ್ರಿ ಕೂಡ ಡೌನ್ ಆಗ್ತಾದೆ, ಹತ್ತತ್ರ ಇನ್ನು 15% ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನೀವು ಮರೀದೆ ಕಮೆಂಟ್ ಮಾಡ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಬೈಕ್ನ ರಿವ್ಯೂ ಬೇಕು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ನಾನು ಕೂಡ ತಿಳ್ಕೊಳ್ತೀನಿ. ನನಗೆ ಗೊತ್ತಿಲ್ಲದ ವಿಷಯನ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ರು ಕೂಡ ನೀವು ಹೈಲೈಟ್ ಮಾಡಿ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಬೈಕ್ನ ಜೊತೆಗೆ, ನೆಕ್ಸ್ಟ್ ಹೊಸ ಫೀಚರ್ಗಳ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, bye bye, ride safe.